Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತೆಂಗಿನಕಾಯಿ ಕಿತ್ತು ಒಂದು ವಾರನೇ ಆಗಿತ್ತು, ಆದರೂ ಕೂಡ ಅಟ್ಟದ ಮೇಲೆ ಹಾಕಿರಲಿಲ್ಲ. ಮುಂಚೆ ಎಲ್ಲ ಅಷ್ಟೇ, ನಾವು ಒಂದು ತಿಂಗಳು ಒಂದು 15 ದಿವಸ ತನಕ ಕೆಳಗಡೆನೇ ಇರಿಸ್ಕೊಂಡ್ಬಿಟ್ಟಿದ್ವು. ಅಂದರೆ ಸ್ವಲ್ಪ ಅದು ತೊಟ್ಟೆಲ್ಲ ಬಲ್ತಿ ಅದು ತೊಟ್ಟು ಅದಾಗಿ ಅದು ಉದ್ರೋ ತನಕ ನಾವು ಅಟ್ಟದ ಮೇಲೆ ಹಾಕ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಮನೆ ಮುಂದೆ ಎಲ್ಲ ಅಂದರೆ ಈ ಮಳೆಗಾಲ ಆಗಿರೋದ್ರಿಂದ ಹುಳ ಅದು ಕಾಟಗಳೆಲ್ಲ, ಹಾಗಾಗಿ ಮೇಲ್ಗಡೆ ಇವಾಗ ನಾನೇ ಹಾಕ್ತಾಯಿದ್ದೀನಿ. ಮಾವ ಹೇಳಿದರು ನಮ್ಮ ಮನೆಯವ್ರಿಗೆ, ಆದರೆ ನಮ್ಮ ಮನೆಯವರೆಲ್ಲ ಹೋಗಿದ್ರು, ಅಷ್ಟರಲ್ಲಿ ನಾನೇ ಹಾಕೋಣ ಅಂತ ಸ್ವಲ್ಪ ಹಾಕ್ತಾಯಿದ್ದೆ. ಲಸು ಎಲ್ಲ ಎತ್ಕೊಂಡು ಕೊಡ್ತಾಯಿದ್ದ. ಒಂದು ತೆಂಗಿನಕಾಯಿ ಇವಾಗ 35 ರೂಪಾಯಿ 40 ರೂಪಾಯಿ ಅಷ್ಟು ರೇಟ್ ಆಗಿದೆ. ಯಪ್ಪ, ಎಷ್ಟು ರೇಟ್ ಆಗಿದೆ ಅಂದರೆ ತೆಂಗಿನಕಾಯಿದು. ಇಷ್ಟು ಈ ವರ್ಷನೇ ಏನೋ ಇಷ್ಟೊಂದು ರೇಟ್ ಆಗಿರೋದು ಅನಿಸುತ್ತೆ. ತುಂಬಾ ರೇಟು ಕೊಬ್ಬರಿಗೂ ಮತ್ತು ತೆಂಗಿನಕಾಯಿಗೆಲ್ಲ. ಮತ್ತು ನಾನು ಈ ಥರ ಹಾಕ್ತಾಯಿದ್ದೆ, ಆ ಸೋಲಾರ್ ಲೈಟ್ ಇತ್ತು, ಆ ಸೋಲಾರ್ ಲೈಟಿಗೆ ಕರೆಕ್ಟಾಗಿ ಬಿತ್ತು ನೋಡಿ. ನನಗೆ ಫುಲ್ ಭಯ ಆಯಿತು, ಎಲ್ಲೋ ಹೊಡೆದೋಯ್ತೋ ಏನೋ ಅಂತ ಸುಮ್ಮನಾಗ್ಬಿಟ್ಟೆ. ಲಸು ಆದರೂ ತಗೊಳಮ್ಮ ಎಸಿ, ತಗೊಳಮ್ಮ ಎಸಿ ಅಂತ ಅವ್ನು ತೊಗೊಂಬಂದು ಕೊಡ್ತಾ ಇದ್ದ. ಸುಮ್ಮನೆ ಕೂತ್ಕೊಂಡ್ರೆ ಹೇಳ್ತಾ ಇದ್ದ. ಹಾಗಾಗಿ ತಗೊಕೊಡು ನಾನು ಹಾಕ್ತೀನಿ ಅಂತ ಸುಮ್ಮನೆ ಫುಲ್ಲು ಒಂದು ಸ್ವಲ್ಪ ಎದ್ರುಕೊಂಡು ಎದ್ರುಕೊಂಡೆಲ್ಲ ಹಾಕ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದು ಅವರೇ ಹಾಕಿದ್ರು. ನಾನು ಹೊಡೆದಿರೋ ಸ್ಪೀಡ್ಗೆ ಅದು ಸೋಲಾರ್ ಲೈಟ್ ಬಿಚ್ಕೊಂಡ್ಬಿಟ್ಟಿತ್ತು. ಆಮೇಲೆ ನೋಡಿ ಹಾಕ್ದೆ, ಸ್ವಿಚ್ ಹಾಕಿದ ತಕ್ಷಣ ಕರೆಂಟ್ ಬಂತು. ಆದರೂ ಕೂಡ ಭಯ ಆಗ್ತಿತ್ತು, ಎಲ್ಲಿ ಮತ್ತೆ ಬಿಚ್ಕೊಂಡ್ಬಿಡುತ್ತೋ ಅಂತ. ಹಾಗೆ ನಮ್ಮ ಮನೆಯವ್ರು ಬಂದು ಇವಾಗ ನಾನು ಎತ್ಕೊಟ್ಟೆ, ಅವರೆಲ್ಲ ಇವಾಗ ಅಟ್ಟದ ಮೇಲೆ ಹಾಕಿದ್ದಾರೆ. ಹಾಗೆ ಸ್ವಲ್ಪ ಅಂದರೆ ಈರುಳ್ಳಿ ಹಾಕೋ ಈರುಳ್ಳಿ ಇತ್ತಲ್ಲ, ಅದು ಸ್ವಲ್ಪ smell ಬರ್ತಾಯಿತ್ತು. ಹಾಗಾಗಿ ನೋಡೋಣ ಕೊಳ್ತಿದೆಯಾ ಅಂತ ನೋಡೋಣ ಅಂದ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕಸನೆಲ್ಲ ಗುಡಿಸ್ಕೊಂಡೆ. ಅಂದರೆ ತೆಂಗಿನಕಾಯಿ ಎಲ್ಲ ಹಾಕಿದ್ವಲ್ಲ, ಅವತ್ತಿಂದ ಏನು ಕಸ ಎಲ್ಲ ಗುಡಿಸಿರ್ಲಿಲ್ವ, ಹಾಗಾಗಿ ಇವಾಗ ನೀಟಾಗೆಲ್ಲ ಕಸ ಗುಡಿಸ್ಕೊತಾ ಇದ್ದೆ. ಆ ಮನಿ ಪ್ಲಾಂಟ್ ಗಿಡನ ಅಂದರೆ ನೈಟ್ ಹೊತ್ತು ಇಲಿಗಳು ಹೆಗ್ಣಗಳು ಅಂತ ಹೇಳ್ತಾರಲ್ಲ, ಹೆಗ್ಣಗಳು ದೊಡ್ಡ ದೊಡ್ಡ ಅದು ಬಂದು ಗಿಡನೆಲ್ಲ ಕಿತ್ತಾಕೋಗ್ಬಿಟ್ಟಿದೆ. ಅಂದರೆ ಇಲ್ಲಿ ಜೋಳ ಮತ್ತು ಹಿಂಡಿನೆಲ್ಲ ಇಟ್ಟಿರ್ತೀವಲ್ಲ ನೈಟ್ ಹೊತ್ತು, ಅದನ್ನು ತಿನ್ನೋಕೆ ಬಂದು ಇಲ್ಲೆಲ್ಲ ಗಿಡಗಳನ್ನೆಲ್ಲ ಕಿತ್ತಾಕಿರ್ತವೆ ಮತ್ತು ಫುಲ್ ಗಲೀಜು ಮಾಡೋಗಿರ್ತವೆ ಒಂದೊಂದು ದಿವಸ ಅಂತೂ. ಹಾಗಾಗಿ ಗಿಡ ಕಿತ್ತಾಕಿತ್ತು, ಅದನ್ನು ಮತ್ತೆ ಹಾಗೆ ಅಲ್ಲೇ ಹಾಕಿದೆ. ಹಾಗೆ ಒಂದು ಟಾರ್ಪಲ್ ಹಾಕಿ ಚಿಕ್ಕ ಟಾರ್ಪಲ್ನ ಇವಾಗ ಅಂದರೆ ಇದು ಮತ್ತೆ ಬೇಸಾಯ ಎಲ್ಲ ಉಣಿ ಹಾಕಬೇಕು ಈರುಳ್ಳಿನ. ಅಷ್ಟರಲ್ಲಿ ಫುಲ್ smell ಬಂದುಬಿಟ್ಟಿತ್ತು. ಅಂದರೆ ತುಂಬ ದಿವಸ ಆಯಿತು ಒಣಗಿಸಿ ಬಿಸಿಲಲ್ಲಿ. ಹಾಗಾಗಿ ಇವಾಗ ಮತ್ತೆ ಅಲ್ಲೇ ಸ್ವಲ್ಪ ಗಾಳಿ ಆಡಲಿ ಅಂತ ಒಣಗಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ಜೋಳನೆಲ್ಲ ಇಡ್ತಾಯಿದ್ರು, ಹಾಗಾಗಿ ಅವ್ರು ಬಂದು ನೋಡ್ತಾಯಿದ್ರು, ಫುಲ್ಲು ಕೊಳ್ಸೋಗಿದೆ ಸ್ವಲ್ಪ ಹಾರಾಕು ಅಂದರು. ಹಾಗಾಗಿ ಇವಾಗ ನೋಡಿ ಯಾರಾಕ್ತಾ ಇದ್ದೀನಿ. ಅಂದರೆ ತುಂಬ ದಿವಸದಿಂದನೇ ಹಾಕಬೇಕು ಹಾಕಬೇಕು ಈರುಳ್ಳಿನ ಅಂದ್ಕೊತಾ ಇದ್ವು. ಆದರೆ ಮಳೆ ಆಗಾಗಲೇ ಬರೋದು, ಫುಲ್ ಬೇಸಾಯ ಮಾಡಿದ ತಕ್ಷಣ ಅದು ವ್ಯವಸಾಯ ಅದು ಪೂರ್ತಿ ಇದಾಗೋದು. ಹಾಗಾಗಿ ಸುಮ್ಮನೆ ಲೇಟ್ ಆಗ್ತಾನೆ ಇದೆ. ಅದರಲ್ಲಿ ಬೇರೆ ಈ ಥರ ಕೊಳಸ್ಬಿಟ್ಟಿದೆ, ಜಾಸ್ತಿ ಕೊಳ್ತೋಗಿದೆ. ಅದನ್ನೆಲ್ಲ ಇವಾಗ ಸ್ವಲ್ಪ ಗಾಳಿಗೆ ಹಾಕಿದ್ರೆ ಸ್ವಲ್ಪ ಹಾರ್ಕೊಳ್ಳುತ್ತೆ ಅಂದ್ಬಿಟ್ಟು ನೋಡಿ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಎಲ್ಲ ಕಡೆ ಟಾರ್ಪಲಲ್ಲಿ. ಅಂದರೆ ಚಿಕ್ಕ ಈರುಳ್ಳಿ ಇದು ಇವಾಗ ಹಾಕಿದ್ರೆ ಸ್ವಲ್ಪ ಸೈಜ್ಗಳು ದೊಡ್ಡದಾಗಿ ಬರುತ್ತೆ. ಒಂದೆರಡು ಚೀಲ, ಎರಡು ಚೀಲ ಈರುಳ್ಳಿಗೆ ಏನು ಮೋಸ ಇಲ್ಲ, ಅಷ್ಟು ಬರುತ್ತೆ. ಆದರೆ ಆಲ್ಮೋಸ್ಟ್ ಎಲ್ಲ ಕೂಡ ಒಂದು ಅರ್ಧ ಅಷ್ಟು ಕೊಳ್ತೋಗ್ಬಿಟ್ಟಿದೆ. ಅಂದರೆ ಹಾರಾಕ್ಬೇಕಾಗಿತ್ತು ಅದನ್ನು. ಸ್ವಲ್ಪ ದಿವಸ ಹಾಗೇ ಬಿಟ್ಬಿಟ್ಟಿದ್ವಿ. ಅದು smell ಬರ್ತಾಯಿತ್ತು ಡೈಲಿ. ಅಲ್ಲಿ ಮುಂದೆ ಎಲ್ಲ ಹಾಕಿದ್ರೆ ಫುಲ್ಲು ಇದಾಗ್ಬಿಡುತ್ತೆ. ಇವತ್ತು ತೆಂಗಿನಕಾಯಿ ಎಲ್ಲ ಮೇಲೆ ಅಟ್ಟದ ಮೇಲೆ ಹಾಕ್ಬಿಟ್ಟು ಹಾಕೋಣ ಹಾರಾಕೋಣ ಅಂತ ಅನ್ಕೊತಿದ್ದೆ. ಹೊರಗಡೆ ಹಾಕೋಣ ಅಂದರೆ ಅಗಗ್ಲ ಜಡಿ ಇಟ್ಕೊಳ್ಳೋದು, ಹಾಗಾಗಿ ಮತ್ತೆ ಎಷ್ಟು ಸತಿ ಎತ್ಕೊಂಬರೋದು ಒಳಗಡೆ ಹಾರಾಕೋದು ಅಂದ್ಬಿಟ್ಟು ಫೈನಲಾಗಿ ಇಲ್ಲೇ ಹಾರಾಕ್ತಿದ್ದೀನಿ. ಅಂದರೆ ಸ್ವಲ್ಪ ಗಾಳಿ ಎಲ್ಲ ಆಡುತ್ತಲ್ಲ, ಹಾಗಾಗಿ ಅಷ್ಟೊಂದು ಇದಾಗಲ್ಲ ಅಂದ್ಬಿಟ್ಟು ಒಳಗಡೆನೇ ಹಾಕಿದ್ದೀನಿ ನೋಡಿ. ಮತ್ತು ನಾವು ಈರುಳ್ಳಿ ಹಾಕ್ಬೇಕಾದ್ರೆ ಸರಿಯಾಗಿ ಅದು ಗೊಬ್ಬರ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸೈಜ್ ಸ್ವಲ್ಪ ಚಿಕ್ಕದಾಗಿ ಬಂದುಬಿಟ್ಟಿದೆ. ಫಸ್ಟೆಲ್ಲ ಈರುಳ್ಳಿ ಎಲ್ಲ ಜಾಸ್ತಿ ಆಗ್ತಿದ್ವು, 1 ಕೆಜಿ 1.5 ಕೆಜಿ ಅಷ್ಟು ಆಗ್ತಾಯಿದ್ವು. ಈ ಸತಿನೇ ಅರ್ಧ ಕೆ ಜಿಯಷ್ಟು ಮನೆಗಾದರೂ ಆಗಲಿ ಅಂತ ಹಾಕಿದ್ದು ನೋಡಿ, ಫುಲ್ ಚಿಕ್ಕ ಸೈಜ್ ಬಂದುಬಿಟ್ಟಿದೆ. ಹಾಗಾಗಿ ಅದನ್ನು ಚಿಕ್ಕ ಸೈಜ್ನೇ ಸಪ್ರೇಟ್ ಮಾಡಿ ಅದಕ್ಕೊಂದು ಚೀಲಕ್ಕೆ ತೆಗ್ದಿಟ್ಟಿದ್ವು. ಅದನ್ನ ಮತ್ತೆ ಉಣಿದ್ರೆ ಆಯಿತು ಅಂತ. ನೋಡಿ, ಆಲ್ರೆಡಿ ಫುಲ್ ಎಲ್ಲ ಕೊಳ್ತೋಗ್ಬಿಟ್ಟಿದೆ. ಎಷ್ಟೊಂದು ಫುಲ್ ಕೈಗೆಲ್ಲ ಅಂಟ್ಕೊತಾ ಇದ್ದು ಆಗ ಅನ್ನಿಸ್ತಾ ಇತ್ತದು. ಫುಲ್ ಕೈಗೆಲ್ಲ ಅಂಟ್ಕೊಳ್ಳೋದು, ಒಂಥರ ಹುಳ ಎಲ್ಲ ಆಗ್ಬಿಟ್ಟಿತ್ತು ಈರುಳ್ಳಿಲಿ, ಚಿಕ್ಕ ಈರುಳ್ಳಿಲಿ. ಮಾವ ಹಂಗೆ ಹಾರಾಕು, ಮಳೆ ನಿಂತರೆ ಆಮೇಲೆ ಹಾಕ್ಬೋದು ಉಣ್ಬೋದು ಅಂತಂದರು. ನೋಡಿ ಫುಲ್ಲು ಹೆಂಗಾಗಿದೆ ಅಂದರೆ, ಥೋ ಏನು ಇಷ್ಟೊಂದು ವೇಸ್ಟ್ ಆಯ್ತಲ್ಲ ಅನ್ನಿಸ್ತಾ ಇತ್ತು. ಅಂದರೆ ಈರುಳ್ಳಿ ಬೀಜಗಳು ತುಂಬಾ ರೇಟ್ ಇದೆ ಇವಾಗಲಂತೂ. ಅಂದರೆ ರೈತರು ಹಾಕ್ಬೇಕಾದ್ರೆ ಅದು ಕರೆಕ್ಟಾಗಿ ರೇಟ್ ಸಿಗಲ್ಲ, ಹಾಗಾಗಿ ತುಂಬ ಜನ ರೈತ್ರಿಗೆ ಮೋಸ ಆಗಿಬಿಟ್ಟು ಸುಮ್ಮನೆ ವೇಸ್ಟ್ ಮಾಡ್ತೀವಿ. ನೋಡಿ ಇವಾಗ ಎಷ್ಟೊಂದು ಈರುಳ್ಳಿ ಕೊಳ್ತೋಗಿದೆ. ಒಂದು ಸತಿ ರೇಟ್ ಆಯಿತು ಅಂದರೆ ಒಂದು ಅವ್ರು ಕೇಳಿದ್ದಷ್ಟು ರೇಟಿಗೆ ನಾವು ತಂದು ಅಡುಗೆನ ಮಾಡಬೇಕಾಗುತ್ತೆ, ಅಂದರೆ ಈರುಳ್ಳಿ ತರಕಾರಿಗಳನ್ನ. ಇವಾಗ ನೋಡಿ ಮನೇಲಿದ್ದರೆ ಈ ಥರ ಕೊಳ್ತೋದ್ರೂ ಕೂಡ ಎಷ್ಟೊಂದು ಇದು ತಲೆ ಕೆಡಿಸ್ಕೊಳ್ಳಲ್ಲ, ಹಂಗೆ ಇರ್ತೀವಿ. ಹಾಗೆ ಸ್ವಲ್ಪ ಅದನ್ನೆಲ್ಲ ಹಾಕಿ ಇವಾಗ ಚಪಾತಿನ ಮಾಡ್ತಾಯಿದ್ದೀನಿ. ಇದು 2 ಡೇಸ್ ಲಾಗ್ ಆಗಿರುತ್ತೆ, ಕಂಟಿನ್ಯೂ ಲಾಗು. ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಗೋರಿಕಾಯಿ ಪಲ್ಯನ ಮಾಡಿದ್ದೆ. ನಾನಿಲ್ಲಿ ಗೋರಿಕಾಯಿ ಪಲ್ಯ ರೆಸಿಪಿನೇನು ತೋರ್ಸೋಕ್ಕೆ ಹೋಗಿಲ್ಲ, ಅಂದರೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಹಾಗೆ ಸ್ವಲ್ಪ ಟೈಮು ಕೂಡ ಇರಲಿಲ್ಲ, ಬೆಳಗ್ಗೆ ಹೊತ್ತು ಅದು ಕೆಲಸ ಈ ಕೆಲಸ ಅಂತ ವೀಡಿಯೋ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಬೇಗ ಬೇಗ ಆಗಲಿ ಅಂತ ಸುಮ್ಮನೆ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ಬಿಡ್ತೀನಿ. ವೀಡಿಯೋ ಮಾಡೋದು ಒಂದೊಂದು ಸತಿ ಮರ್ತೇ ಹೋಗುತ್ತೆ ನನಗಂತೂ. ಹಾಗೆ ಇವಾಗ ಪಲ್ಯ ಎಲ್ಲ ಆಗಿತ್ತಲ್ಲ, ಇವಾಗ ಚಪಾತಿನೆಲ್ಲ ನಿಂತ್ಕೊಂಡೇ ಮಾಡ್ತಾಯಿದ್ದೀನಿ. ಅಂದರೆ ಟಿಫನ್ ಬಾಕ್ಸ್ಗೆ ಮತ್ತು ಸಾರಿ ಲಂಚ್ ಬಾಕ್ಸ್ಗೆ ಸೋನಿಗೆ ಹಾಕಿ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಬೇಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಿಂತ್ಕೊಂಡೇ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಸೋನಿಗೆ ಲಂಚ್ ಬಾಕ್ಸಿಗೆ ಹಾಕ್ಬಿಟ್ಟು ನೆಕ್ಸ್ಟು ಕೆಳಗಡೆ ಕೂತ್ಕೊಂಡು ಒಂದು ಸತಿ ಮಾಡಿಕೊಂಡು ನೆಕ್ಸ್ಟು ಸುಟ್ಕೊಂಡ್ರೆ ಆಯಿತು ಚಪಾತಿನ ಅಂದ್ಕೊಂಡೆ. ಆದರೆ ಸುಮ್ಮನೆ ಎರಡೆರಡು ಡಬಲ್ ಕೆಲಸ ಏನಕ್ಕೆ, ನಿಂತ್ಕೊಂಡು ಒಂದೇ ಸತಿ ಮಾಡಿ ಬೇಯಿಸ್ಕೊಂಡ್ರೆ ಆಯಿತು, ಸುಟ್ಕೊಂಡ್ರೆ ಆಯಿತು ಚಪಾತಿನ ಅಂದ್ಕೊಂಡು ಎಲ್ಲ ಚಪಾತಿ ಕೂಡ ಇವಾಗ ಅಲ್ಲೇ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಗೋರಿಕಾಯಿ ಪಲ್ಯನ ನಾನು ಡೈರೆಕ್ಟ್ ಪಲ್ಯ ಥರ ಮಾಡ್ಕೊಂಡಿದ್ದೀನಿ, ಅಂದರೆ ಅನ್ನಕ್ಕೂ ಆಗ್ಬೋದು ಅಲ್ಲ ಹಾಗಾಗಿ ಅಂತ. ಅದನ್ನು ಎರಡು ರೀತಿಲಿ ಮಾಡ್ತಾರೆ, ಅಂದರೆ ಗೋರಿಕಾಯಿನ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕೋದು ಒಂದು ಮಾಡ್ತಾರೆ, ಇಲ್ಲ ಡೈರೆಕ್ಟಾಗಿ ಈ ಥರ ಸಾಂಬಾರು ಥರ ಗಟ್ಟಿಯಾಗಿ ಕೂಡ ಮಾಡ್ತಾರೆ. ಆ ಥರ ಸಾಗು ಥರ ನಾವು ಸಾಂಬಾರಿಗೆ ಸಾಗುಗೆ ತೆಗಿತೀವಲ್ಲ ಮಸಾಲೆಗಳನ್ನ, ತರಕಾರಿ ಅಂದರೆ ಈ ಟೊಮೊಟೊ ಈರುಳ್ಳಿನ, ಆ ಥರ ನಾನು ಇವತ್ತು ಮಾಡಿರೋದು. ಈ ರೆಸಿಪಿನ ತೋರ್ಸೋಣ ಅಂದ್ಕೊಂಡೆ, ಆದರೆ ಟೈಮ್ ಆಗ್ತಿರೋದ್ರಿಂದ ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಫುಲ್ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇನ್ನೊಂದು ದಿವಸ ತೋರಿಸೋದ್ರೆ ಆಯಿತು ಅಂತ ಇವಾಗ ಹಾಗೆ ಮಾಡ್ಕೊಂಡಿದ್ದೀನಿ. ಪಲ್ಯ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಗೋರಿಕಾಯಿ ಪಲ್ಯ. ಅಂದರೆ ಅಪರೂಪ ಹಳ್ಳಿ ಕಡೆ ಸಿಗೋದು ಗೋರಿಕಾಯಿ ಪಲ್ಯ. ಇವಾಗೆಲ್ಲ ಮುಂಚೆ ಅಂತೂ ತುಂಬಾ ಸಿಗ್ತಾಯಿತ್ತು, ಇವಾಗ ರೈತರೇ ಹಾಕಲ್ಲ, ತುಂಬ ಜನ ರೇಟ್ ಸಿಗೋಲ್ಲ ಕರೆಕ್ಟಾಗಿ. ಸುಮ್ಮನೆ ಅಂದರೆ ಹಾಕ್ಕೊತಾರೆ, ಅವ್ರ ಮನೆಗೆ ಆಗೋಷ್ಟು ಹಾಕ್ಕೊತಾರೆ ಅಷ್ಟೇ. ಮಾರಲ್ಲಿ ಅಂದರೆ ಒಂದೆರಡು ಸತಿ ಏನು ನಮ್ಮ ಮನೆಯವರು ತರಕಾರಿ ತಂದಿದ್ರಲ್ಲ, ಎರಡು ಸತಿ ಸೇರಿಸಿ ಇವತ್ತು ಪಲ್ಯನ ಮಾಡಿದ್ದೀನಿ. ಅದ್ರಲ್ಲಿ ಸೋನಿ ಬಂದು ಇನ್ನೂ ಆಗಿಲ್ವಾ ಅಂತ ಹೇಳ್ತಾಯಿದ್ಲು. ಅವಳು ಬಂದು ನಾನು ಚಪಾತಿನ ಮಾಡ್ತಾಯಿದ್ದೀನಿ, ಸ್ವಲ್ಪ ನಿಂದು ಕೆಲಸ ಮುಗಿಸ್ಕೊಂಡು ನೀರೆಲ್ಲ ತುಂಬ್ಕೋ, ಬೇಗ ಆಗುತ್ತೆ ಅಂತ ಅವಳಿಗೆ ಹೇಳ್ತಾಯಿದ್ದೆ. ಅವಳು ನೀರೆಲ್ಲ ತುಂಬ್ಕೊತಾ ಇದ್ಲು. ನೀರು ಬೇರೆ ಖಾಲಿಯಾಗಿತ್ತು, ಬಡ್ಕೊತಾ ಇದ್ಲು, ನೀರು ಖಾಲಿಯಾಗೈತೆ, ಏನೂ ಇಲ್ಲ, ಬೆಳಿಗ್ಗೆ ಹೆಲ್ಪ್ ಮಾಡು ಅಂದರೆ ಫುಲ್ಲು ಇದು ಮಾಡ್ತಾ ಇರ್ತೀಯ ಅಂತ ನನಗೂ ಸಿಟ್ಟು ಬಂದುಬಿಟ್ಟಿತ್ತು. ಅಂದರೆ ಬೆಳಗ್ಗೆ ಹೋಗಿ ಅಂಗಡಿ ಹತ್ರ ಕೂತ್ಕೊಂಡ್ಬಿಡ್ತಾಳೆ. ಅವಳನ್ನ ಎಷ್ಟು ಸತಿ ಕರೀಲಿ ಸ್ನಾನ ಮಾಡು ಬಾ ಏನು ಅಂತ, ಆದರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಹೋಗಿ ಸುಮ್ಮನೆ ಆಟ ಆಡ್ತಾ ಇರ್ತಾಳೆ. ಅವಳನ್ನೂ ಕಳಿಸಿ ಇವಾಗ ಹಾಗೆ ನಾನು ಕೂಡ ಬೆಳಗ್ಗೆ ತಿಂಡಿನ ಮಾಡಿಕೊಂಡು ಇವಾಗ ಸ್ವಲ್ಪ ನಮ್ಮ ಮನೆಯವರು ಟೊಮೊಟೊ ಹಣ್ಣನ್ನ ತಂದುಕೊಟ್ಟಿದ್ರು. ಅವ್ರ ಮನೆಯವರ ಅಂದರೆ ನಮ್ಮ ಮನೆಯವರ ಫ್ರೆಂಡ್ ಒಬ್ಬರು ಅವ್ರು ಹಾಕಿದ್ದಾರೆ ಟೊಮೊಟೊ ಹಣ್ಣನ್ನ. ಇವಾಗ ಟೊಮೊಟೊಗೆ ರೇಟೇ ಇಲ್ಲ, ಎಷ್ಟು ಕಮ್ಮಿ ರೇಟ್ ಅಂದರೆ ಒಂದು ಕ್ರೇಟ್ ಪೂರ್ತಿ ಟೊಮೊಟೊ ಹಣ್ಣು 50 ರೂಪಾಯಿ ಈ ಥರ ಕೇಳ್ತಾರೆ. ಅದೇ ನಾವು ಸಪ್ರೇಟಾಗಿ ಅಂಗಡಿ ತೊಗೊಳಕ್ಕೋದ್ರೆ 10 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿ ಅವ್ರು ಹೇಳಿದ್ದೇ ರೇಟು. ಅದೇ ರೈತರ ಹತ್ರ ಒಂದು ಕ್ರೇಟಿಗೆ 50 ರೂಪಾಯಿಗೆ ತೊಗೊತಾರೆ ಅಂದರೆ ಪಾಪ ರೈತರಿಗೆ ಏನು ಸಿಗುತ್ತೆ ಹೇಳಿ? ಎಲ್ಲದರಲ್ಲೂ ಕೂಡ ಲಾಸೇ ರೈತರಿಗೆ. ಹಾಗಾಗಿ ಕೆಲವೊಬ್ಬರು ಇವಾಗ ವ್ಯವಸಾಯ ಮಾಡೋದು ಎಷ್ಟೋ ಜನ ಬಿಟ್ಬಿಟ್ರು ಇವಾಗ ಬೆಂಗಳೂರು ಸೇರ್ಕೊತಾ ಇದ್ದಾರೆ. ಹಾಗಾಗಿ ಏನೂ ಸಿಗಲ್ಲ ಅಂತ ನಾವು ಈ ವರ್ಷ ಟೊಮೊಟೊ ಏನು ಹಾಕಲಿಲ್ಲ. ಅಂದರೆ ಹೇಳ್ಕೊತಾ ಇದ್ವಿ ಸ್ವಲ್ಪ ಟೊಮೊಟೊ ಮತ್ತು ಬದನೆಕಾಯಿ ಹಾಕಿದ್ರೆ ಅಂಗಡೀಲೂ ಮಾರ್ಕೋಬೋದಾಗಿತ್ತು, ಹಾಕ್ಬೇಕಿತ್ತು ಅಂತ. ಆದರೆ ಇವಾಗ ಅನ್ನಿಸ್ತಾ ಇದೆ ಟೊಮೊಟೊಗೆ ಏನೂ ರೇಟ್ ಸಿಗ್ತಾನೆ ಇಲ್ಲ. ಸುಮ್ಮನೆ ಅಂದರೆ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾ ಇದ್ದಾರೆ ಅಂದರೆ ಟೊಮೊಟೊ ಗಿಡ ಹಾಕಿದವರೆಲ್ಲ ಸುಮ್ಮನೆ ಗಿಡದಲ್ಲೇ ಬಿಟ್ಬಿಟ್ಟಿದ್ದಾರೆ, ಯಾರಾದರೂ ಕಿತ್ಕೊಂಡು ಹೋಗ್ಬೋದು ಆ ಥರ ಆಗ್ತಾಯಿದೆ. ಪಾಪ ಏನೂ ಸಿಗಲ್ಲ, ತೊಗೊಂಡೋಗಿ ಸಂತೆ ಕೊಟ್ಟರೆ ಅವ್ರಿಗೆ ಆಟೋ ಚಾರ್ಜ್ ಅವರಿಗೆ ಕೊಡಬೇಕು, ಅಲ್ಲಿಂದ ಅಲ್ಲಿಗೆ ಕೊಡಬೇಕಲ್ಲ ಅಂತ ಯಾರು ಸುಮ್ಮನೆ ಇದು ಮಾಡಿಕೊಂಡು ಯಾರು ಕೂಡ ಇವಾಗ ಟೊಮೊಟೊ ಹಣ್ಣು ಮಾರ್ತಾ ಇಲ್ಲ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್ ನೋಡಿ ಇಷ್ಟು ಟೊಮೆಟೊ ಹಣ್ಣು ಫ್ರೀಯಾಗೆ ಕೊಟ್ಟು ಕಳಿಸಿದ್ರು. ಇವಾಗ ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಹುರುಳಿಕಾಳು ಮೊಳಕೆ ಕಟ್ಟಿದ್ನಲ್ಲ, ಆ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಮೊಳಕೆ ಕಟ್ಟಿದ ಹುರುಳಿಕಾಳನ್ನ ಸ್ವಲ್ಪ ಕುಕ್ಕರಲ್ಲಿ ಉಪ್ಪು ಮತ್ತು ನೀರು ಹಾಕಿ ಒಂದು 3 ವಿಷಲ್ ಕೂಗಿಸೋಕ್ಕೆ ಇಟ್ಟು ಬಂದಿದ್ದೀನಿ. ಇವಾಗ ಇಲ್ಲಿಗೆ ಬಂದು ಸ್ವಲ್ಪ ತರಕಾರಿ ಅಂದರೆ ಸಾರಿ ಟೊಮೊಟೊ ಹಣ್ಣು ಮತ್ತು ಈರುಳ್ಳಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕಾಯಿ ಸ್ವಲ್ಪ ಅರ್ಧ ಇತ್ತು, ಹಾಗಾಗಿ ಇವಾಗ ಮತ್ತೆ ಒಂದು ಸುಲಿಯೋಕೆ ಇಟ್ಟಿದ್ದೀನಿ. ನಮ್ಮ ಮನೆಯವರು ಅಂತ ಇದ್ರು, ಡೈಲಿ ಒಂದೊಂದು ತೆಂಗಿನಕಾಯಿ ಹಾಕ್ತಾ ಇದೀಯಾ, ಒಂದು ತೆಂಗಿನಕಾಯಿ ಬೆಲೆ ಎಷ್ಟು ಗೊತ್ತಾ, 35ರಿಂದ 40 ರೂಪಾಯಿ, ನೀನು ಡೈಲಿ ಒಂದೊಂದು ಯೂಸ್ ಮಾಡ್ತಾ ಇದೀಯಾ, ಉಳಿಸ್ಬೇಕು ಅಂತಲೇ ಇಲ್ವಾ ನಿನಗೆ ಅಂತ ಹೇಳ್ತಾಯಿದ್ರು.
ಅಂದರೆ ಅದಕ್ಕೆ ನಾನು ಹೇಳಿದೆ, ತೋಟದಲ್ಲಿ ಒಂದು ಬಿದ್ದು ಯಾರು ಎತ್ಕೊಂಡೋದ್ರೆ ಹೋಗಲ್ವಾ ಅಂತ ಹೇಳ್ತಾ ಇದ್ದೆ. ಆದರೂ ಉಳಿಸೋ ಗುಣ ಇರಬೇಕು ಹೆಣ್ಮಕ್ಳಿಗೆ ಅಂತ ಹೇಳ್ತಾಯಿದ್ರು. ಆದರೂ ಕೂಡ ನಂಗೆ ಅನ್ನಿಸ್ತು ಏನಂದರೆ, ತೋಟದಲ್ಲಿ ಇವಾಗ ಬಿದ್ದಿರುತ್ತೆ, ಯಾರೋ ಎತ್ಕೊಂಡು ಹೋಗ್ತಾರೆ, ಯಾರೋ ಎತ್ಕೊಂಡು ಹೋಗಿ ತಿನ್ನೋ ಬದಲು ನಮ್ಮ ತೋಟದಲ್ಲಿ ನಾವೇ ತಿಂದರೆ ಹೆಂಗೆ ಅಂತ ನಂದೊಂದು ಇದು ಹಂಗೆ ಹೇಳ್ತಾ ಇದ್ದೆ. ಏನೋ ಒಂದು ಮಾಡಮ್ಮ, ದಿನ ಒಂದೊಂದು ಹಾಕ್ಬೇಡ, ಡೈಲಿ ಒಂದೊಂದು, ಎಷ್ಟೋ ರೇಟ್ ಆಗ್ತಿದೆ ಇವಾಗ ಅಂತ ಹೇಳ್ತಾಯಿದ್ರು. ಹ್ಞೂ ಸರಿ ಅಂತ. ಅಂದರೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಇತ್ತು, ಇನ್ನೊಂದು ಅರ್ಧ ಹೋಳು ಅಂದರೆ ಇವಾಗ ಬಸ್ಸಾರು ತುಂಬ ಪಲ್ಯಕ್ಕೆ ಮತ್ತು ಸಾಂಬಾರಿಗೂ ಕೂಡ ಬೇಕಲ್ಲ, ಹಾಗಾಗಿ ಅದರಲ್ಲೇ ಅಡ್ಜಸ್ಟ್ ಮಾಡು ಅಂದರು. ಆಗಲ್ಲ ಅಡ್ಜಸ್ಟ್ ಮಾಡೋಕ್ಕೆಲ್ಲ ಅಂದ್ಬಿಟ್ಟು ಮತ್ತೆ ಇವಾಗ ಸುಲಿಯೋಕ್ಕಂತ ಇಟ್ಟಿದ್ದೀನಿ. ಸುಲ್ಕೊಡಲ್ಲ ಅಂದರು, ಹಾಗಾಗಿ ಇವಾಗ ನಾನೇ ಸುಲಿತೀನಿ ಬಿಡು ಅಂತ ಮುಂದೆ ಇಟ್ಕೊಂಡು ಕುತ್ಕೊಂಡಿದ್ದೀನಿ ಸುಲಿಯೋಕ್ಕೆ ಅಂತ. ಹಾಗೆ ಇವಾಗ ಬೆಳ್ಳುಳ್ಳಿನೆಲ್ಲ ಇವಾಗ ಹುರ್ಕೊಬೇಕು ಇದನ್ನೆಲ್ಲ. ಇವಾಗ ನೋಡಿ ಹುರ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ನಾನು ಹುರ್ಕೊಂಡು ಆದಮೇಲೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಜೀರಿಗೆ, ಹುಣಸೆಹಣ್ಣು, ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಹಾಗೆ ನಾವು ಬೇಯಿಸ್ಕೊಂಡಿರುವಂಥ ಹುರುಳಿಕಾಳು ಇಷ್ಟನ್ನ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಹುರುಳಿಕಾಳು ಬಸ್ಸಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ರುಬ್ಕೊಂಬಂದಿದ್ದೀನಿ. ಇವಾಗ ಫಸ್ಟು ಕಾಳು ಒಗ್ಗರಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕ್ಕೊಂಡು ಒಂದು ಎರಡು ಒಣಮೆಣ್ಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು, ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಪಲ್ಯದಲ್ಲಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಜಾಸ್ತಿ ಈರುಳ್ಳಿನ ಹಾಕ್ಕೊಂಡು ಇವಾಗ ನೋಡಿ ಹಸಿ ಸ್ಮೆಲ್ ಹೋಗೋ ತನಕ ಈರುಳ್ಳಿನ ಚೆನ್ನಾಗಿ ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಅದು ಸ್ವಲ್ಪ ಬೆಂದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾವು ಉಪ್ಪನ್ನ ನೋಡ್ಕೊಂಡು ಹಾಕೊಬೇಕಾಗುತ್ತೆ. ಅಂದರೆ ಹುರುಳಿಕಾಳು ಬೇಯಿಸ್ಕೋಬೇಕಾದ್ರೂ ಕೂಡ ಉಪ್ಪನ್ನ ಹಾಕಿ ಬೇಯಿಸಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಇಲ್ಲಿ ಎಷ್ಟು ಬೇಕೋ ಅಷ್ಟು ನಾವು ಉಪ್ಪನ್ನ ಸೇರಿಸ್ಕೊಬೇಕಾಗುತ್ತೆ ರುಚಿಗೆ ತಕ್ಕಷ್ಟು. ಹಾಗೆ ಬೆಂದಿರೋಂಥ ಹುರುಳಿಕಾಳನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಅರ್ಧ ಹೋಳಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಆಲ್ರೆಡಿ ನಾವು ಉಪ್ಪು ಹಾಕಿರೋದ್ರಿಂದ ತುಂಬ ಉಪ್ಪು ಉಪ್ಪಾಗ್ಬಿಡುತ್ತೆ. ನಮಗೆ ಈರುಳ್ಳಿ ಬೇಯಕ್ಕೆ ಎಷ್ಟು ಬೇಕೋ ಒಂದು ಮೀಡಿಯಮ್ ಸೈಜು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ ಅಂತೀವಲ್ಲ, ಅಷ್ಟು ಮಾತ್ರ ಸೇರಿಸ್ಕೊಂಡಿದ್ದೀನಿ ನಾನು. ಆಲ್ರೆಡಿ ಉಪ್ಪು ಹಾಕಿದ್ನಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಬೇಕು. ಒಂದು ಸತಿ ನಾನು ಏನು ಮಾಡಿದ್ದೆ ಅಂದರೆ ನಾನು 10th ಇರಬೇಕೇನೋ ಆವಾಗ ಅಮ್ಮನೂ ಕೂಡ ಉಪ್ಪು ಹಾಕಿದ್ರು, ನಾನು ಕೂಡ ತುಂಬ ಉಪ್ಪು ಹಾಕ್ಬಿಟ್ಟಿದ್ದೆ. ಎಷ್ಟು ಉಪ್ಪು ಉಪ್ಪಾಗಿತ್ತು ಅಂದರೆ ಯಪ್ಪ, ನಂಗೆ ನಮ್ಮಮ್ಮ ಬೈದಿದ್ರು, ಹೆಂಗೆ ಬೈದಿದ್ರು ಅಂದರೆ ಇವಾಗಲೂ ಕೂಡ ನೆನಪಾಗಿದೆ. ಈ ಪಲ್ಯ ಮಾಡಬೇಕಾದ್ರೆ ಉಪ್ಪು ಹಾಕೋದಂತೂ ಸ್ವಲ್ಪ ಕಮ್ಮಿನೇ ಹಾಕ್ತೀನಿ. ಸಾಂಬಾರು ಮಾಡಬೇಕಾದ್ರೂ ಕೂಡ ನಾನು ಪಲ್ಯ ಮಾಡಬೇಕು, ಏನೇ ಒಂದು ಐಟಮ್ಸ್ ಮಾಡಿದ್ರು ಕೂಡ ಸ್ವಲ್ಪ ಉಪ್ಪನ್ನ ಕಮ್ಮಿನೇ ಹಾಕ್ಕೊತೀನಿ. ಬೇಕಿದ್ದರೆ ಮುಂದೆ ಹಾಕ್ಕೋಬೋದು, ಆಮೇಲೆ ಒಂದೇ ಸತಿ ಹಾಕ್ಬಿಟ್ಟು ಏನಕ್ಕೆ ಅಂತ ಕಮ್ಮಿನೇ ಹಾಕ್ಕೊತೀನಿ. ಹಾಗೆ ಪಲ್ಯ ಕೂಡ ಆಯಿತು. ಇವಾಗ ಸ್ವಲ್ಪ ಸಾಂಬಾರು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಗ್ಗರಣೆ ಹಾಕ್ಕೊಂಡಾದ್ಮೇಲೆ ಒಂದು 2 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಹಾಕ್ಕೊಂಡು ನೋಡಿ ಈ ಥರ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಂಡಾದ್ಮೇಲೆ ರುಬ್ಕೊಂಡಿರೋ ಖಾರನ ಹಾಕ್ಕೊತಾ ಇದ್ದೀನಿ. ನಾವು ಇಲ್ಲಿ ರುಬ್ಕೊಂಡಿರೋ ಖಾರ ಹಾಕಿದ ತಕ್ಷಣ ನೀರು ಹಾಕ್ಕೊಬಾರ್ದು, ಖಾರ ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿ ತನಕ ನಾವು ನೀರನ್ನ ಸೇರಿಸ್ಕೊಳ್ದೇನೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ.
ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಶೀತಕ್ಕಂತೂ ಹುರುಳಿಕಾಳು ಸಾಂಬಾರು ಅಂದರೆ ಬಸ್ಸಾರು. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಹಾಗೆ ನಾವು ಬಸ್ದಿಟ್ಕೊಂಡಿರುವಂಥ ನೀರು ಮತ್ತು ಕಾಳು ತೊಗೊಂಡಿದ್ನಲ್ಲ, ನೀರು ಇವಾಗ ಕಾಳು ಆಲ್ರೆಡಿ ಒಗ್ಗರಣೆ ಹಾಕಿದ್ದೀವಿ. ಹಾಗೆ ಬಸ್ದಿಟ್ಕೊಂಡಿರೋಂಥ ನೀರನ್ನ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಸಾರಂತೂ ತುಂಬಾ ಚೆನ್ನಾಗಿರುತ್ತೆ ಹುರುಳಿಕಾಳು ಬಸ್ಸಾರು. ಹಾಗೆ ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಹಾಗೆ ಮುದ್ದೆ ಮಾಡಿಕೊಂಡು ಎಲ್ಲರೂ ಕೂಡ ಊಟ ಮಾಡಿದ್ದಾಯಿತು. ಈ ಸೀಸನ್ಗೆ ಶೀತಕ್ಕೆ ಒಳ್ಳೆಯ ಫುಡ್ ಅಂದರೆ ಹುರುಳಿಕಾಳ್ದು. ಏನೋ ಒಂದು ಐಟಮ್ ಮಾಡಿದ್ರು ಕೂಡ ಹೀಟಲ್ಲ ಬಾಡಿಗೆ ಈ ಹುರುಳಿಕಾಳು. ಹಾಗಾಗಿ ಸ್ವಲ್ಪ ಹುರುಳಿಕಾಳಲ್ಲಿ ಜಾಸ್ತಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ನನಗೆ ಲಸುಗೆ ತುಂಬಾ ನೆಗಡಿ ಆಗಿರೋದ್ರಿಂದ ಫುಲ್ಲು ಇದು. ಹಾಗೆ ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ನೆಗಡಿ ಅಂದರೆ ಸ್ವಲ್ಪ ಕಮ್ಮಿ ಆಗಿತ್ತು. ಆದರೂ ಕೂಡ ಒಂದೊಂದು ಸತಿ ಮೂಗೆಲ್ಲ ಕಟ್ಕೊಬಿಡುತ್ತೆ, ಉಸಿರಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಮತ್ತೆ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ನೀರನ್ನ ಕುದಿಸ್ಕೊಂಡು ಅದಕ್ಕೆ 2 ವಿಕ್ಸ್ನ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಒಂದು ವಿಕ್ಸ್ನ ಹಾಕಿದೆ, ಅದು ಯಾಕೋ ಸ್ಮೆಲ್ಲೇ ಬರಲಿಲ್ಲ ಅದು ಮೂಗಿಗೆ. ಹಾಗಾಗಿ ಮತ್ತೆ ಒಂದು ವಿಕ್ಸ್ನ ತೊಗೊಂಡು ಹಾಕ್ಕೊಂಡೆ. ಪೂರ್ತಿ ಅದು ಮೆಡಿಕಲಲ್ಲಿ ಇದು ಸಪ್ರೇಟಾಗಿ ಸಿಗುತ್ತೆ ಹೆಬ್ಬೆ ತೊಗೊಳಕ್ಕೆ. ಅದು ನಂಗೆ ಸ್ವಲ್ಪ ಮರ್ತೋಗ್ಬಿಟ್ಟಿತ್ತು. ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಅದು ಅವರು ಕೂಡ ಮರ್ತು ಬಿಟ್ಟಿದ್ರು, ತರೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ಅಂದರೆ ನನಗೂ ಅದ್ರ ಹೆಸ್ರು ಗೊತ್ತಿರಲಿಲ್ಲ, ಹಾಗಾಗಿ ಮರ್ತುಬಿಟ್ಟೆ ಅಂತ ಹೇಳಿದರು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂಗಡಿಲೇ ವಿಕ್ಸ್ ಇತ್ತಲ್ಲ ಅದನ್ನು ಹಾಕ್ಕೊಂಡು ಇವಾಗ ಹಬೆನ ತೊಗೊತಾ ಇದ್ದೀನಿ. ಫುಲ್ಲು ಎಷ್ಟು ಇದಂದರೆ ಸ್ಮೆಲ್ಲೇ ಬರ್ತಾಯಿಲ್ಲ. ಅದು 2 ವಿಕ್ಸ್ ಹಾಕಿದ್ರು ಕೂಡ ಸ್ಮೆಲ್ಲೇ ಬರ್ತಾಯಿಲ್ಲ. ಏನಾಗಿದೆ ಯಪ್ಪ ಅನ್ನಿಸ್ತಾ ಇತ್ತು. ಆಮೇಲೆ ಫುಲ್ಲು ಸೋನಿಯಾ ಹತ್ರ ಒಂದು ಅರ್ಧ ಇತ್ತು, ಅದನ್ನು ಕೂಡ ಹಾಕ್ದೆ. ಆದರೂ ಕೂಡ ಸ್ಮೆಲ್ಲೇ ಬರ್ತಾಯಿಲ್ಲ. ಅಂದರೆ ಪೂರ್ತಿ ಮೂಗು ಕಟ್ಕೊಂಬಿಟ್ಟಿತ್ತು. ಇದೆಲ್ಲ ಮಾಡೋ ಬದಲು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬರ್ಬೋದಿತ್ತಲ್ಲ ಅಂದ್ಕೊತೀರ ನೀವು. ಅಂದರೆ ನಂಗೆ ಹಾಸ್ಪಿಟಲ್ಗೆ ಹೋದರೂ ಕೂಡ ಬೇಗ ನೆಗಡಿ ವಾಸಿ ಆಗಲ್ಲ. ಒಂದು 15 ದಿವಸ ಒಂದು ವಾರ ತನಕನಾದರೂ ಇದ್ದೇ ಇರುತ್ತೆ ಮಿನಿಮಮ್ ಅಂದರೂ ಕೂಡ. ಹಾಗಾಗಿ ಸುಮ್ಮನೆ ಹಾಸ್ಪಿಟಲ್ಗೆ ಹೋಗಿ ಎರಡೆರಡು ಇಂಜೆಕ್ಷನ್ನ ಕೊಡ್ತಾರೆ, ಸುಮ್ಮನೆ ವಾಸಿನೇ ಆಗಲ್ಲ, ಸುಮ್ಮನೆ ಏನಕ್ಕೆ ಅಂತ ನಾನು ಅಂದರೆ ಅವಾಗವಾಗ ನೆಗಡಿ ಆಗ್ತಾನೆ ಇರುತ್ತೆ. ಆದರೆ ಈ ಸತಿ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ. ಅಂದರೆ ಕೆಮ್ಮು ಆ ಥರ ಏನಿಲ್ಲ, ಬರೀ ನೆಗಡಿ ಅಲ್ಲ. ಹಾಗಾಗಿ ಅದನ್ನು ಮನೇಲೇ ಕ್ಯೂರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಹಬೆ ತಗೊಳ್ಳೋದು, ಕಷಾಯ ಮಾಡ್ಕೊಳ್ಳೋದು ಈ ಥರ ಮಾಡ್ತಾಯಿರ್ತೀನಿ. ಈ ಸತಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಆಗ್ತಾಯಿಲ್ಲ ಬೇಗ. ಅದು ಮೂಗು ಕಟ್ಕೊಳ್ಳೋ ಥರ ನನಗೆ ಅದೇ ಒಂದು ಪ್ರಾಬ್ಲಮ್ಮು. ಮೂಗು ಕಟ್ಕೊಳ್ಳಿಲ್ಲ ಅಂದರೆ ಮಾಮೂಲಿ ನೆಗಡಿ ಇದ್ದರೆ ನನಗೇನು ಅಷ್ಟೊಂದು ಇದನ್ಸಲ್ಲ. ನೆಗಡಿ ಮೂಗು ಕಟ್ಕೊಳ್ಳೋದ್ರಿಂದನೇ ನನಗೆ ಸ್ವಲ್ಪ ಮಾತಾಡೋಕ್ಕೆ ತಲೆನೋವು, ಅಂದರೆ ಸ್ವಲ್ಪ ಕೆಳಗಡೆ ಈ ಥರ ಬಗ್ಗಿದ್ರೆ ಸಾಕು ತಲೆನೋವು ಬರೋದು, ಆ ಥರ ಅನ್ನಿಸ್ತಾ ಇದೆ. ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಆದರೂ ಕೂಡ ಹುಷಾರಾಗ್ತಿಲ್ಲ. ಮೆಡಿಕಲಿಗೆ ಹೋದರೆ ಒಳ್ಳೊಳ್ಳೆ ಟ್ಯಾಬ್ಲೆಟೇ ತಂದುಕೊಟ್ಟಿದ್ದಾರೆ ನಮ್ಮ ಮನೆಯವರು, ಆದರೂ ಕೂಡ ವಾಸಿ ಆಗ್ತಿಲ್ಲ. ಅಂದರೆ ನಾನು ಹಾಸ್ಪಿಟಲ್ಗೆ ಉಳಿಯಾರಲ್ಲಿ ಅಂತ ನಮ್ಮೂರಿಂದ ಸ್ವಲ್ಪ ಸಿಟಿ ಅಂತೀವಲ್ಲ ಉಳಿಯಾರಿಗೆ, ಅಲ್ಲಿ ತೋರಿಸಿದ್ರೆ ಬೇಗ ವಾಸಿಯಾಗುತ್ತೆ. ಉಮಾ ಅಂತ ಅವರು, ಅಂದರೆ ಒಂದು ಮುಂಚೆ ಹೋದಾಗ ಅವರೇನೂ ಇರಲಿಲ್ಲ, ಅವ್ರು ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವ್ರ ಹತ್ರ ಬೇಗ ವಾಸಿ ಆಗ್ತಿತ್ತು. ಅವ್ರಿಲ್ಲ ಅಂತ ಅಂದ್ರಲ್ಲ, ಹಾಗಾಗಿ ಸುಮ್ಮನಾದೆ. ಇನ್ನೇನು ಮನೆಯಲ್ಲೇ ವಾಸಿ ಮಾಡಿಕೊಂಡ್ರೆ ಆಯಿತು ಬಿಡು, ಬರೀ ನೆಗಡಿ ಅಲ್ಲ ಅಂತ. ಇವಾಗ ಸ್ವಲ್ಪ ತಲೆನೋವು ಪರವಾಗಿಲ್ಲ, ಬರೀ ನೆಗಡಿ ಅಷ್ಟೇ. ಮೂಗೊಂದು ಕಟ್ಕೊಳ್ಳಿಲ್ಲ ಅಂದರೆ ಫುಲ್ ವಾಸಿ ಆದಂಗೆ. ಅದು ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಅದು ವಾಯ್ಸ್ ಎಲ್ಲ ಕರೆಕ್ಟಾಗಾದರೆ ನೆಗಡಿ ವಾಸಿ ಆದಂಗೆ. ಆದರೆ ಒಂದೊಂದು ಸತಿ ನೆಗಡಿ ಕೆಮ್ಮಿಂದನೂ ಕೂಡ ಒಂದು ದೊಡ್ಡ ಇದೇ ಆಗಿಬಿಡುತ್ತೆ. ಗಂಟ್ಲು ನೋವು ಸದ್ಯ ಏನೂ ಇಲ್ಲ. ಮುಂಚೆ ಎಲ್ಲ ಫುಲ್ ಗಂಟ್ಲಲ್ಲೆಲ್ಲ ಶಿಳ್ಳೆ ಹೊಡೆಯೋ ಥರ ಆಗಿಬಿಟ್ಟಿತ್ತು. ಮಿಷಿನ್ ಹಾಕ್ಕೋಬೋದು, ಹೇರ್ ಮಿಷಿನ್ ಅಂತ ಅಂದರೆ ಗಾಳಿ ಮಿಷಿನ್ ಅಂತೀವಲ್ಲ ಅದು.
ಅಂದರೆ ಅದು ಸ್ವಲ್ಪ ಟ್ಯೂಬೆಲ್ಲ ಖಾಲಿಯಾಗಿತ್ತು, ಅದನ್ನು ತರಕ್ಕೆ ಕೇಳಿದ್ದೆ ನಮ್ಮ ಮನೆಯವ್ರಿಗೆ. ಅದು ತಂದು ಕೊಟ್ಟರೆ ನೆಕ್ಸ್ಟ್ ನಾನೇ ಹಾಕ್ಕೊತೀನಿ, ಮನೇಲೇ ವಾಸಿ ಮಾಡ್ಕೊತೀನಿ. ಸುಮ್ಮನೆ ಹಾಸ್ಪಿಟಲ್ಗೆ ಹೋಗಿ, ಮುಂಚೆ ಎಲ್ಲ ಹಾಸ್ಪಿಟಲ್ ಅಂದರೆ ಇವಾಗ ಇವಾಗ ಭಯ ಆಗಿಬಿಡುತ್ತೆ. ಅಂದರೆ ಮಕ್ಕಳು ಹುಟ್ಟಬೇಕಾದ್ರೆ ಇನ್ನು ನರಗಳಿಗೆಲ್ಲ ಇಂಜೆಕ್ಷನ್ ಕೊಟ್ಟಿದ್ದಾರಲ್ಲ, ಇವಾಗ ಶೀತದ ಟೈಮು ಆ ನರ ಎಲ್ಲ ನೋವಾಗ್ತಾ ಇರುತ್ತಲ್ಲ, ಹಾಗಾಗಿ ಹಾಸ್ಪಿಟ್ಲ್ ಸವಾಸನೆ ಬೇಡಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಹಾಗೆ ಸ್ವಲ್ಪ ಹಬೆ ತೊಗೊಂಡು ಬೆಳಗ್ಗೆ ಸ್ವಲ್ಪ ಹುರುಳಿಕಾಳು ಹಿಟ್ಟಿನ ಸಾಂಬಾರು ಮಾಡೋಕ್ಕೆ ಸಾಂಬಾರು ಪೌಡರ್ ಕೂಡ ಖಾಲಿಯಾಗಿತ್ತು ಹಿಟ್ಟು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹುರುಳಿಕಾಳನ್ನ ಹುರ್ಕೊತಾ ಇದ್ದೀನಿ ನೋಡಿ. ಈ ಥರ ಇದ್ದರೆ ಒಂದು 2-3 ತಿಂಗಳು ಮ್ಯಾನೇಜ್ ಮಾಡ್ಬೋದು, ಸಾಂಬಾರು ತಕ್ಷಣ ಮಾಡ್ಕೊಂಬಿಡ್ಬೋದು. ಅಂದರೆ ಒಂದು ನೈಟಿಗೆ ಒಂದು ಸಾಂಬಾರು ಮಾಡ್ಕೊಂಡು ಹೆಂಗೋ ಟೈಮ್ ಪಾಸ್ ಮಾಡಿಬಿಡ್ಬೋದು. ಅದನ್ನೆಲ್ಲ ಹುರ್ಕೊಂಡು ಇವಾಗ ಬೀಸೋ ಕಲ್ಲಲ್ಲೆಲ್ಲ ರುಬ್ಕೊತಾ ಇದ್ದೀನಿ. ಫಸ್ಟು ಬೀಸೋ ಕಲ್ಲಲ್ಲಿ ರುಬ್ಬಬೇಕಾದ್ರೆ ಅಂದರೆ ಹುರುಳಿಕಾಳೆಲ್ಲ ಒಂದು ಬೀಜದಲ್ಲಿ ಎರಡು ಹೋಳಾಗಬೇಕಷ್ಟೇ. ಆದರೆ ನಾನು ಈ ಥರ ಫುಲ್ ಬೀಸೋ ಕಲ್ಲಲ್ಲಿ ಇದು ಮಾಡ್ಕೊತಿರೋದಕ್ಕೆ ಎಲ್ಲ ಪುಡಿ ಪುಡಿ ಆಗ್ತಿದೆ ಬೇಳೆ. ಅಂದರೆ ಕಲಿಯೋ ತನಕ ಎಲ್ಲ ಕೂಡ ಬ್ರಹ್ಮವಿದ್ಯೆನೇ ಆಗಿರುತ್ತೆ, ಕಲ್ತಾದ್ಮೇಲೆಲ್ಲ ಕೋತಿ ವಿದ್ಯೆನೇ. ನಮ್ಗೆ ಬರಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವುದು ಕೂಡ ಬರಲ್ಲ. ಹಾಗಾಗಿ ನಮಗೆ ಬಂದಷ್ಟೇ ಬರಲಿ, ನೆಕ್ಸ್ಟು ಕಲಿತೀವಿ ಅನ್ನೋ ಮನಸ್ಥಿತಿ ನಮಗಿದ್ರೆ ಫಸ್ಟು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದು ಪರ್ಫೆಕ್ಟಾಗಿ ಬರಲ್ಲ, ಅದರಲ್ಲಿ ಕೂಡ ಕೆಲವೊಂದು ಹಾಳಾಗೋದು ಆ ಥರ ಇರುತ್ತೆ. ಹಾಗಾಗಿ ಫಸ್ಟ್ ಹೆಂಗಾದ್ರು ಬರಲಿ ಅಂತ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಪ್ರತಿ ಸತಿ ನಮ್ಮ ಅತ್ತೆಗೆ ಹೇಳೋಕ್ಕಾಗಲ್ಲ, ಮನೇಲಿ ಇರ್ತೀನಲ್ಲ ಏನಾದರೂ ಒಂದು ಮಾಡ್ಬೋದು ಅಂತ ಇವಾಗ ಫಸ್ಟು ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಈ ಥರ ಚೆನ್ನಾಗಿ ರುಬ್ಕೊಂಡಿರೋದಕ್ಕೆ ಬೇಳೆ ಎಲ್ಲ ಚೆನ್ನಾಗಿ ಪುಡಿ ಆಗ್ತಿತ್ತು. ಅಂದರೆ ಸುಮ್ಮನೆ ಸ್ವಲ್ಪ ವೇಸ್ಟ್ ಆಗಿಬಿಡುತ್ತೆ ಬೇಳೆ ಅಂತ ಅದೊಂದು ಭಯ ಇತ್ತಷ್ಟೇ. ಆದರೂ ಕೂಡ ಟ್ರೈ ಮಾಡ್ತೀನಿ ನೋಡೋಣ ಅಂತ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಫಸ್ಟು ಸ್ವಲ್ಪ ವೇಸ್ಟ್ ಆಯ್ತು ಅಂದರೆ ಬೇಳೆ ಎಲ್ಲ ಚೆನ್ನಾಗಿ ಪುಡಿ ಆಯಿತು. ಇವಾಗ ಬರ್ತಾ ಬರ್ತಾ ಹಾಗೆ ಬೀಸೋ ಕಲ್ಲಲ್ಲಿ ಬೀಸ್ತಾ ಬೀಸ್ತಾ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡೆ. ಪರವಾಗಿಲ್ಲ, ಒಂದು 100%ಗೆ ಒಂದು 80% ಪರವಾಗಿಲ್ಲ ಅನ್ನಿಸ್ತು. ಕಲ್ತ್ಕೊಂಡು ಅಂದರೆ ಕಲಿಯೋ ಮನಸ್ಥಿತಿ ಹೆಂಗಿದ್ರೆ ನಮಗೆ ಹೆಂಗೆ ಬೇಕಾದರೂ ಕಲಿತೀವಿ. ಫಸ್ಟೇ ನಮಗೆ ಬರಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವುದೂ ಬರಲ್ಲ. ಇದು ಫಸ್ಟ್ ಟೈಮ್ ನಾನು ಬೀಸೋ ಕಲ್ಲಲ್ಲಿ ಈ ಥರ ಬೀಸ್ತಾ ಇರೋದು, ಬೇಳೆಗಳನ್ನೆಲ್ಲ ಸಪ್ರೇಟ್ ಮಾಡ್ತಾ ಇರೋದು. ಲಸು ಕೂಡ ಇವತ್ತು ಅಂಗನವಾಡಿಗೆ ಹೋಗಿದ್ದ, ಅವನು ಕೂಡ ಬಂದ. ಅಂದರೆ ಅವನು ಕೂಡ ಫಸ್ಟ್ ಇದೇ ಇವತ್ತೇ ಅಂಗನವಾಡಿಗೆ ಹೋಗಿದ್ದು. ಬಂದ್ಬಿಟ್ಟು ಇವಾಗ ಬೀಸೋ ಕಲ್ಲಲ್ಲೆಲ್ಲ ಬಂದು ಫುಲ್ಲು ಹೆಂಗೆ ಬೇಕೋ ಹಂಗೆ ನಾನು ರುಬ್ತೀನಿ ಅಂತ ಫುಲ್ಲು ಹುರುಳಿಕಾಳನ್ನೆಲ್ಲ ಅಂದರೆ ಬೀಸೋ ಕಲ್ಲಲ್ಲಿ ಅದು ಸಪ್ರೇಟ್ ಇದು ಸಪ್ರೇಟ್ ಅಂತ ಎತ್ತಿಕ್ಕಿದ್ರೆ ಅದನ್ನೆಲ್ಲ ಒಂದೇ ಮಾಡ್ತಾಯಿದ್ದ. ನೀವು ಬಂದರೆ ಯಾವ ಕೆಲಸನೂ ಆಗಲ್ಲ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಕರ್ಕೊಂಡೋಗ್ರಿ ಫೋನಾದರೂ ಕೊಡಿರಿ ಅಂತ. ಆದರೂ ಕೂಡ ಮಾತು ಕೇಳದೆ ಅವರು ಆಟ ಆಡ್ತಾಯಿದ್ರು. ಎಷ್ಟೇ ಇದು ಮಾಡಿದ್ರು ಕೂಡ ಅದನ್ನೇ ಹುರುಳಿಕಾಳನ್ನೇ ತಿಂತಾಯಿದ್ರು, ಹುರಿದಿರೋ ಹುರುಳಿಕಾಳಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ತಿಂತಾಯಿದ್ರು. ಹಾಗೆ ಅವ್ರನ್ನ ಸ್ವಲ್ಪ ಹಾಗೆ ಅತ್ತೆ ಮನೆ ಹತ್ರ ಹೋಗ್ರಿ ಅಂತ ಕಳಿಸ್ಬಿಟ್ಟು ಸ್ವಲ್ಪ ಆಯಿತು. ಇವಾಗೆಲ್ಲ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅದ್ರ ಮೇಲ್ಗಡೆ ಇರೋವಂಥ ಸಿಪ್ಪೆನೆಲ್ಲ ಅದನ್ನೆಲ್ಲ ಬೇಳೆ ಮತ್ತು ಸಿಪ್ಪೆನ ಅದನ್ನೆಲ್ಲ ಬೇರೆ ಮಾಡಿಕೊಂಡ್ರೆ ಈ ಸಾಂಬಾರು ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಆಲ್ಮೋಸ್ಟ್ ನಮ್ಮ ಕಡೆ ಅಂತೂ ಇದನ್ನು ಎಲ್ಲರ ಮನೇಲೂ ಕೂಡ ಮಾಡಿ ಇಟ್ಕೊಂಡಿರ್ತಾರೆ. ನಮ್ಮ ಕಡೆ ಅಂದರೆ ಇದನ್ನು ಹುರುಳಿಕಾಳು ಹಿಟ್ಟಿನ ಸಾಂಬಾರು ಅಂತಾರೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಿಂದಿನ ಲಾಗ್ನಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ಅಂದರೆ ಇದು ಬೀಸೋ ಕಲ್ಲಲ್ಲೆಲ್ಲ ನಾನು ಬೀಸ್ಕೊಂಡಿರಲಿಲ್ಲ, ಅತ್ತೆನೇ ಕ್ಲೀನ್ ಮಾಡಿ ಕೊಟ್ಟು ಹಸಿಟ್ಟನ್ನ ಹಾಕ್ಸ್ಕೊಂಬಂದು ಕೊಟ್ಟಿದ್ರು. ಆದರೆ ಈ ಸತಿ ನಾನೇ ಕ್ಲೀನ್ ಮಾಡ್ಕೊಂಡೆ ಹಾಕ್ಕೊತಾ ಇದ್ದೀನಿ. ಅಂದರೆ ಏನೇ ಒಂದು ಸಾಂಬಾರು ಮಾಡಿದ್ರು ಕೂಡ ತರಕಾರಿ ಸಾಂಬಾರು ಅದು ಇದು ಇಷ್ಟನೇ ಆಗಲ್ಲ ಒಂದೊಂದು ಟೈಮು. ಈ ಥರ ಇಟ್ಟಿದ್ರೆ ಯಾವಾಗ ಬೇಕಾದರೂ ಕೂಡ ನಾವು ಸಾಂಬಾರನ್ನ ಮಾಡ್ಕೋಬೋದು. ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೂಡ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಎಷ್ಟೇ ತರಕಾರಿ ಸಾಂಬಾರು ಆಗಿರ್ಬೋದು, ಈ ಬೇಳೆ ಸಾಂಬಾರು ಏನೇ ತಿಂದರೂ ಕೂಡ ಅಷ್ಟು ಇರಲ್ಲ, ಅಂದರೆ ಅಷ್ಟು ಸರಿ ಅನ್ಸಲ್ಲ. ಒಂದೊಂದು ಟೈಮ್ ಈ ಥರ ಮಾಡ್ಕೋಬೋದು ಒನ್ ಟೈಮ್ಗೆ. ಈ ಚಪಾತಿಗೆ ಅದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್, ಮುದ್ದೆಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ, ಮಾವ ಹಾಗೆ ಹೇಳ್ತಾಯಿದ್ರು, ಸ್ವಲ್ಪ ರೆಡಿ ಮಾಡ್ಕೊಳ್ಳಮ್ಮ, ಮನೆಯಲ್ಲಿ ತುಪ್ಪ ಐತೆ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಅಂತ. ನೋಡಿ ಇವಾಗ ಅದನ್ನೆಲ್ಲ ಬೀಸೋಕಲ್ಲಲ್ಲಿ ಎಲ್ಲ ಬೇಳೆನೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಏನೇ ಮಾಡಿದ್ರು ಕೂಡ ಅದು ಪರ್ಫೆಕ್ಟಾಗಿ ಬರಲ್ಲ. ಆಗಲೂ ನೋಡಿ ಸ್ವಲ್ಪ ಬೇಳೆಕಾಳು ಒಂದೊಂದು ಹುರುಳಿಕಾಳು ಹಾಗೇ ಬಂದುಬಿಟ್ಟಿದೆ. ಅದನ್ನೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು. ಹಾಗಾಗಿ ಇವಾಗ ಅದನ್ನು ಮರದಲ್ಲಿ ಈ ಥರ ಕೆರ್ಕೊತಾ ಇದ್ದೀನಿ ನೋಡಿ. ಮರದಲ್ಲಿ ಈ ಥರ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸಿಪ್ಪೆನೆಲ್ಲ ನಾವು ಏನು ಎಸೆಯೋಕೆ ಹೋಗಲ್ಲ. ಮೇಕೆ ಮರಿ ಮತ್ತು ಕುರಿ ಇದಾವಲ್ಲ, ಅದಕ್ಕೆ ಇಟ್ಬಿಟ್ರೆ ಅವು ತಿನ್ಕೊತವೆ. ಒಂದೊಂದು ಬೇಳೆ ಪುಡಿಯಾಗಿ ವೇಸ್ಟ್ ಆದರೂ ಕೂಡ ಏನು ಎಸೆಯೋ ಹಾಗಿಲ್ಲ. ಬೇಳೆ ಕುರಿಗಳಿಗೆ ಸ್ವಲ್ಪ ಮೊಸರೆಲ್ಲ ಹಾಕಿ ಕುಡಿಸ್ಬಿಟ್ರೆ ಅವರು ಕೂಡ ಕುಡ್ಕೊತವೆ ನೋಡಿ. ಅಂದರೆ ನಾನಿಲ್ಲಿ ಒಂದು ಸೇರಷ್ಟು ತೊಗೊಂಡಿದ್ದೆ ಅಷ್ಟೇ ಹುರುಳಿಕಾಳು, ಸ್ವಲ್ಪ ಇಟ್ಟಿದ್ದೀನಿ ಮತ್ತು ಅದನ್ನು ಸ್ವಲ್ಪ ನೆನ್ಸೋಕ್ಕೆಲ್ಲ ಅಂತ. ಈ ಸತಿ ನಾವು ಅಂದರೆ ಕಾಳುಗಳು ಜಾಸ್ತಿ ಏನು ಹಾಕಿಲ್ಲ, ಸರಿಯಾಗಿ ಮಳೆ ಬರೋದು ಆ ಥರ ಎಲ್ಲ ಇದಾಯಿತು, ಮಳೆನೇ ಬರಲಿಲ್ಲ ಹಾಕೋ ಟೈಮಲ್ಲಿ. ಹಾಗಾಗಿ ಈ ಸತಿ ಯಾವುದೇ ಒಂದು ಬೆಳೆ ಬರಲ್ಲ ನಮಗೆ, ಅಂದರೆ ಹೆಸ್ರು ಕಾಳು ಅದೆಲ್ಲ. ಅದನ್ನೆಲ್ಲ ಇವಾಗ ಸ್ವಲ್ಪ ಇಟ್ಟಿದ್ದೀವಿ ಕಾಳುಗಳೆಲ್ಲ. ಮತ್ತೆ ತೊಗೊಂಡೋಗಿ ಹಾಕ್ಬೇಕಂದ್ರೆ ತುಂಬಾ ರೇಟ್ ಹೇಳ್ತಾರೆ, 80 ರೂಪಾಯಿ 90 ರೂಪಾಯಿ ಆ ಥರ ಹೇಳ್ತಾರೆ ಕೆಜಿ ಈ ಥರ ಅಂಗಡಿಗಳಲ್ಲಿ. ಹಾಗಾಗಿ ಸ್ವಲ್ಪ ನಾವು ಈ ಥರ ಆಲ್ಮೋಸ್ಟ್ ಎಲ್ಲ ತೆಗ್ದಿಟ್ಟು ಇಟ್ಕೊಂಡಿರ್ತೀವಿ. ಅಂದರೆ ಬಿತ್ತನೆ ಮಾಡೋಕ್ಕೆ ಬೀಜಗಳೆಲ್ಲ ಸಿಗುತ್ತಾವಲ್ಲ, ಅಲ್ಲಿ ಅಂಗಡಿಗಳಲ್ಲಿ ತುಂಬಾ ರೇಟ್ ಹೇಳ್ತಾರೆ. ಮನೆಯಲ್ಲೇ ನಾವು ಸಪ್ರೇಟ್ ಮಾಡಿ ಇಟ್ಬಿಟ್ಟಿರ್ತೀವಿ, ಅದಕ್ಕೆ ಸ್ವಲ್ಪ ಇದನ್ನೆಲ್ಲ ಹಾಕಿ, ಅಂದರೆ ಹುಳ ಬೀಳಬಾರ್ದು ಅಂತ. ಆದರೂ ಕೂಡ ಒಂದೊಂದು ಟೈಮ್ ಹುಳ ಬಿದ್ದೇ ಬಿಡ್ತವೆ ನೋಡಿ. ಇವಾಗ ಅಷ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಥರ ಆಗಿಬಿಟ್ಟಿದೆ ಬೇಳೆಗಳೆಲ್ಲ. ಹಾಗೆ ಒಂದೊಂದು ಅಂದರೆ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಅಂದರೂ ಕೂಡ ನಾನು ಪಟ್ಟಿರೋ ಕಷ್ಟಕ್ಕೆ ಪರವಾಗಿಲ್ಲ, ಎಷ್ಟು ನೀಟಾಗಿ ಬಂದಿದೆಯಲ್ಲ ಅಂತ ಅಂದ್ಕೊಂಡೆ. ಹಾಗೆ ಇದ್ರ ಜೊತೆ ಸ್ವಲ್ಪ ನೋಡಿ ಅರ್ಶಿಣದ ಕೊಂಬು ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಹಾಗೆ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಸಾಂಬಾರು ಕೂಡ ಟೇಸ್ಟ್ ಬರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮಿಲ್ಲಲ್ಲಿ ಹಾಕ್ಸಿದ್ರೆ ಸಾಂಬಾರು ಪೌಡ್ರು ಅಂದರೆ ಸಾಂಬಾರು ಹಿಟ್ಟು ರೆಡಿ ಆಗಿಬಿಡುತ್ತೆ. ಇದನ್ನು ಇವಾಗ ಎಲ್ಲ ರೆಡಿಯಾಗಿದೆ, ಹೋಗಿ ಮಿಲ್ಲಲ್ಲಿ ಹಾಕಿಸ್ಕೊಂಬರ್ಬೇಕು. ಕರೆಂಟ್ ಬೇರೆ ಬರೋದು ಹೋಗೋದು ಮಾಡ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಅಂಗಡಿ ಬಾಗಿಲು ತೆಗೆದು ನೆಕ್ಸ್ಟ್ ಹೋಗೋಣ ಅಂತ ಇವಾಗ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಬೇಕಿದ್ದರೆ ನಾವು ಒಣಗಿರೋ ಅಂಥ ಕರ್ಬೇವು ಸೊಪ್ಪನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕರ್ಬೇವು ಸೊಪ್ಪು ಹಾಕಿಲ್ಲ, ಇನ್ನೇನು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ತೀವಲ್ಲ ಅಂತ. ಹಾಗೆ ಇವಾಗ ಮಿಲ್ ಹತ್ರ ಬಂದೆ ನೋಡಿ. ನಮ್ಮ ಮಾವ ಅವರು ಮೀನುಗಳನ್ನ ಸಾಕಿದ್ದಾರೆ. ಅಂದರೆ ಇದು ತೊಟ್ಟಿಲಿ ಮೀನನ್ನ ಈ ಥರ ಬಿಟ್ಬಿಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮೀನು ಸೋನಿ ಕವರಿಂದ ಆಟ ಆಡ್ತಿರೋದಕ್ಕೆ ಅಲ್ಲಿಂದ ಇಲ್ಲಿಂದ ಓಡಾಡ್ತಾ ಇದ್ದಾರೆ. ಅದು ಸಹ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಫುಲ್ ನಮ್ಮ ಮಾವ ಇವತ್ತು ಬ್ಯುಸಿಯಾಗಿಬಿಟ್ಟಿದ್ರು, ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇವ್ರದ್ದು ಮೇಕೆ ಕುರಿ ಮರಿ ಇದೆ, ಶೆಡ್ಡೆಲ್ಲ ಗೊಬ್ಬರ ಎಲ್ಲ ಗುಡಿಸಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಅತ್ತೆ ಕೂಡ ಈ ಕಡೆ ಮಿಲ್ಲಲ್ಲಿ ಹಾಕ್ತಾಯಿದ್ರು. ನಾನು ಹೊರಗಡೆ ಬಂದೆ ಸ್ವಲ್ಪ. ಹಾಗೆ ಇವಾಗ ನೋಡಿ ಹಿಟ್ಟು ಕೂಡ ಹಾಕಿಸ್ಕೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟು ಸಾಯಂಕಾಲಕ್ಕೆ ಸ್ವಲ್ಪ ಬೋಂಡ ಮಾಡೋಣ ಅಂದ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ ನೋಡಿ. ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ. ಅಂದರೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿಲ್ಲ, ಇದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಬೋದು. ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಇವಾಗ ಕಡಲೆ ಹಿಟ್ಟಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಬೋಂಡದ ಹಿಟ್ಟು ಅಂತ ಹೇಳ್ತೀವಲ್ಲ, ಆ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ನೀರು ಹಾಕ್ದೇನೆ ಹಾಗೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇವಾಗ ಅದನ್ನು ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಹಿಟ್ಟು ಮತ್ತು ಈರುಳ್ಳಿನ. ಹಾಗೆ ಸ್ವಲ್ಪ ಅಂದರೆ ಅಡುಗೆ ಎಣ್ಣೆ ಇರುತ್ತಲ್ಲ, ಅದನ್ನು ಬಿಸಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಬೋಂಡಾನ ಮಾಡಬೇಕಾದ್ರೆ ನಾವು ಅಡುಗೆ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದನ್ನು ಸ್ವಲ್ಪ ಬಿಸಿ ಇರುತ್ತಲ್ಲ, ಹಾಗೆ ಮುಟ್ಟೋಕ್ಕಾಗಲ್ಲ ಅಂತ ಸ್ಪೂನಿಂದ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಇವಾಗ ಕಲಿಸ್ಕೊಂಡಿದ್ದೀನಿ ನೋಡಿ. ನಾವು ಬೋಂಡ ಮಾಡೋಕ್ಕಿಂತ ಅರ್ಧ ಗಂಟೆ ಮುಂಚೆ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಎಣ್ಣೆ ಕೂಡ ಉಳಿತಾಯ ಆಗುತ್ತೆ. ಪ್ರತಿ ಸತಿ ನಾನು ಬೋಂಡ ಮಾಡಬೇಕಾದ್ರೆ ಹೇಳ್ತಾನೆ ಇರ್ತೀನಿ. ಹಾಗೆ ಒಂದು 4 ಹಪ್ಪಳ ಇತ್ತು ಅಂತ ಅಂಗಡಿ ಹಪ್ಪಳ, ಅದನ್ನು ಕೂಡ ಹಾಕ್ತಾಯಿಲ್ಲ, ಸುಗೆ ಕೊಡೋಣ ಅಂತ. ನೋಡಿ ಇಷ್ಟೇ ಇದ್ದಿದ್ದು, ಅವನಿಗೆ ಸ್ವಲ್ಪ ಕೊಟ್ಟೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಗೆ ಇದ್ಬಿಟ್ಟಿದೆ. ಇವಾಗ ಬೋಂಡ ಹಾಕ್ಕೊತಾ ಇದ್ದೀನಿ ನೋಡಿ, ಎಣ್ಣೆ ಕಾದಿದೆ. ಅಂದರೆ ಈ ಮಳೆಗಾಲ ಟೈಮು ಏನಾದರೂ ಕ್ರಿಸ್ಪಿಯಾಗಿ ಏನಾರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ಖಾರ ಖಾರವಾಗಿ. ಹಾಗಾಗಿ ಶೀತಕ್ಕೆ ಬೋಂಡ ಮಾಡು ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವಾಗ ಬೋಂಡನ ಮಾಡ್ತಾಯಿದ್ದೀನಿ. ಅಂದರೆ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೆ, ಹಾಗಾಗಿ ಸುಮ್ಮನೆ ಜಾಸ್ತಿ ಏನಕ್ಕೆ ಹಾಕೋದು ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ರೆ ಬೆಳಗ್ಗೆ ಕೂಡ ಹಾಕ್ಕೊಬೋದು ಅಂತ. ನೋಡಿ ಬೋಂಡ ಕೂಡ ತುಂಬ ಚೆನ್ನಾಗಿ ಬೆಂದಿದೆ ಇವಾಗ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.